ನಮಸ್ಕಾರ ವಿ ಟು ವೀಕ್ಷಕರಿಗೆ. ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ವಿಶಿಷ್ಟತವಾಗಿ ಕೇಳಬೇಕಂದ್ರೆ ಹೆಣ್ಣು, ಮಣ್ಣು, ಹೊನ್ನು. ಇವತ್ತು ಹೆಣ್ಣು, ಮಣ್ಣು, ಹೊನ್ನು ಈ ಮೂರು ಒಲಿಬೇಕನ್ನ ಕೆಲವು ಜನ ಹೇಳ್ತಾರೆ. ಆದ್ರೆ ಅದಕ್ಕಿಂತ ಎಸ್ಪೆಷಲ್ ಆಗಿ ಹಣ, ಧನ, ಲಕ್ಷ್ಮಿ ಅದು ಫಸ್ಟ್ ಉಳಿಬೇಕು ಮನುಷ್ಯನಿಗೆ. ಪ್ರತಿಯೊಬ್ಬರು ಮಾಡ್ತಾ ಇರೋದು ಹಣದಕ್ಕೋಸ್ಕರ, ಧನಕ್ಕೋಸ್ಕರ. ಲಕ್ಷ್ಮಿ ಬರಬೇಕು, ಹಣ ಇಲ್ಲಂದ್ರೆ ಊಟ ಸಿಗೋದಿಲ್ಲ, ಹಣ ಇಲ್ಲಂದ್ರೆ ದೇವರಿಗೊಂದು ಅಲಂಕಾರ ಮಾಡಕ್ಕೆ ಹೂವು ಸಿಗೋದಿಲ್ಲ, ಹಣ ಇಲ್ಲಂದ್ರೆ ಒಂದು ದೀಪದ ಎಣ್ಣೆ ಸಿಗೋದಿಲ್ಲ, ಹಣ ಇಲ್ಲಂದ್ರೆ ಎರಡು ಊದುಬತ್ತಿ ಸಿಗೋದಿಲ್ಲ, ಧೂಪ ಸಿಗೋದಿಲ್ಲ. ಪ್ರತಿಯೊಂದು ವಸ್ತುಗೆ ದುಡ್ಡಿನ ಅವಶ್ಯಕತೆ ಖಂಡಿತವಾಗಿದ್ದೆ ಮನುಷ್ಯನಿಗೆ. ಯಾಕಂದ್ರೆ ಹಣ ಇಲ್ಲಂದ್ರೆ ಅವತ್ತು ಏನೋ ಮಾಡ್ಬೇಕನ್ನೋದು ಅವನಿಗೆ ದೋಚೋದಿಲ್ಲ. ಅದರಿಂದ ಹಣ, ಹಣದ ಬೆಲೆ ಅಂತ ಹೇಳ್ತೀವಿ ನಾವು. ಯಾವತ್ತಿಗೆ ದುಡ್ಡಿನ ವಿಚಾರದಲ್ಲಿ ಸಂಪಾದನೆ ಮಾಡೋದು ಬಹಳ ಕಷ್ಟ, ಉಳಿಸೋದು ಇನ್ನೂ ತುಂಬಾ ತುಂಬಾ ಕಷ್ಟ. ಯಾಕಂದ್ರೆ ಮನುಷ್ಯನಿಗೆ ಉಳಿಸೋದು ನಿಮ್ಮ ಕೈಯಲ್ಲೇ ಇರುತ್ತೆ, ಸಂಪಾದನೆ ಮಾಡೋದು ಇನ್ನೊಬ್ಬರ ಕೈಯಲ್ಲೇ ಇರುತ್ತೆ. ಸಂಪಾದನೆ ಮಾಡ್ಕೊಂಡು ದುಡ್ಡು ಬಂದಾಗ ಮನೆ ಕುಟುಂಬದಲ್ಲಿ ಆಗಿರ್ಬೋದು, ಹಣಕಾಸಿನ ಬಗ್ಗೆ ಆಗಿರ್ಬೋದು, ಎಲ್ಲಿ ನೂರು ರೂಪಾಯಿ ಜಾಗದಲ್ಲಿ ಐವತ್ತು ರೂಪಾಯಿ ಖರ್ಚು ಮಾಡಬೇಕು, ಐವತ್ತು ರೂಪಾಯಿ ಜಾಗದಲ್ಲಿ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಬೇಕು. ಪ್ರತಿಯೊಬ್ಬರವನ್ನ ಹಣವನ್ನು ಉಳಿಸ್ತಾ ಇದ್ರೆ ಮನೆ ಒಳಗಡೆ ಒಂದು ಹೂವಿನ ಅಲಂಕಾರವಾಗಿ ಹಣಕ್ಕೆ ಬೆಲೆ ಕೊಡಬೇಕು, ಹಣಕ್ಕೆ ಗೌರವ ಕೊಡಬೇಕು, ಹಣಕ್ಕೆ ಒಂದು ಭಾಗ್ಯವಂತವಾಗಿ ನೋಡಬೇಕು. ಲಕ್ಷ್ಮಿ ಆ ತಾಯಿ ಜಗನ್ಮಾತೆ. ಇವತ್ತು ಒಳ್ಳೆ ಲಕ್ಷ್ಮಿ ಮನೆ ಹತ್ರ ಇದ್ದಾಗ ಒಳ್ಳೆ ಲಕ್ಷ್ಮಿ ಬಂದು ಮನೆಗೆ ಸೇರ್ತಾಳೆ. ಕೆಟ್ಟ ಲಕ್ಷ್ಮಿ ನಮ್ಮ ಮನೆ ಹತ್ರ ಇಟ್ಟುಕೊಂಡು ಒಳ್ಳೆ ಲಕ್ಷ್ಮಿ ಅಂದ್ರೆ ಬರಕ್ ಒಳಗಡೆ ಎಂಟ್ರಿ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ ಮನೆ ಡೋರಿಂದ ಒಳ ಒಳಗಡೆ ಬರಕ ಲಕ್ಷ್ಮಿ ಅಂದ್ರೆ ದುಡ್ಡು ಬರೋದಿಲ್ಲ. ಹಾಗೆ ಡೋರಿಂದ ಬರ್ತದ, ಹಾಗೆ ಹಿಂದಗಡೆ ಹೋಗ್ತಕ್ಕ ಹೋಗ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಅದರಿಂದ ನಮ್ಗೆ ಧನ ಪ್ರಾಪ್ತಿ ಮುಖ್ಯ. ನಿಮಗೆ ಹಣ ಸಿಗಬೇಕು, ಹಣ ಉಳಿಬೇಕಾದ್ರೆ ಪ್ರತಿಯೊಂದು ತಿಂಗಳಲ್ಲಿ ನೀವು ಉದ್ಯೋಗ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು. ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಪ್ರತಿಯೊಬ್ಬರು ನಿಮ್ಮ ಗಲ್ಲೆಯಿಂದ ತೆಗೆದು, ಇಲ್ಲ ನಿಮ್ಮ ಕೆಲಸದಿಂದ ತೆಗೆದು ನಿಮ್ಮ ಮನೆ ದೇವರಿಗಂತ ಒಂದು ಉಂಡೆಲ್ಲಿ ಹಾಕಿ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ರೂಪಾಯಿ, ಇಲ್ಲಾಂದ್ರೆ ಹನ್ನೊಂದು ರೂಪಾಯಿ ಈ ಉಂಡೆಲ್ಲಿ ಹಾಕಿ ಮುನ್ನೂರ ಅರವತ್ತೈದು ದಿವಸ ಆದ ನಂತರ ನಿಮ್ಮ ಕುಲದೇವರಿಗೆ ನಾ ಈ ದುಡ್ಡುವನ್ನು ನಿಮ್ಮ ಉಂಡೆಲ್ಲಿ ಹಾಕ್ತೀನಿ, ಇಲ್ಲ ಹಣ್ಣು ಕಾಯಿ ಕರ್ಪೂರ ಕೊಡ್ತೀನಿ, ಇಲ್ಲ ಅಮ್ಮಗೆ ಒಂದು ನೀವು ಮಡ್ಲಕ್ಕಿ ಸಾಮಾನು ಕೊಡ್ತೀವಿ ಅಂತ ನೀವು ಅನ್ಕೊಂಡಿದ್ದು ನಿಜವಾಗಿದ್ದರೆ ನಿಮ್ಮ ಮನೆ ಒಳಗಡೆ ಹಣ, ಧನ, ಲಕ್ಷ್ಮಿ. ಎಲ್ಲಿ ಕೆಲವು ಜನ ಹೇಳ್ತಾರ, ನಾವು ಎಲ್ಲಿ ಬೇಕಲ್ಲಿ ದುಡ್ಡು ಇಟ್ಟಿದ್ದ ಗುರುಗಳೇ, ಎಲ್ಲಿ ನೋಡಿದ್ರೆ ಲಕ್ಷ್ಮಿ ಕಾಣ್ತದ ಅಂತ ಹೇಳ್ತಾರ. ಎಲ್ಲಿ ಬೇಕಲ್ಲಿ ದುಡ್ಡು ಕಾಣ್ತಾ ಇದೆ ಗುರುಗಳು, ಯಾವ್ದು ಕಣ್ಣಿಗೆ ಕಂಡಿದ್ದು ಕೈಗೆ ಹತ್ತಾ ಇಲ್ಲ ಅಂತ ಹೇಳ್ತಾರ. ಅದ್ರಲ್ಲಿಂದ ನಿಮಗೆ ಹಣ ಉಳಿಬೇಕು, ಧನ ಪ್ರಾಪ್ತಿ ಉಳಿಬೇಕು, ನಿಮಗೆ ಲಕ್ಷ್ಮಿ ಸಿಗ್ಬೇಕಾದ್ರೆ ಅದು ಒಂದು ಮಾಡಬೇಕು. ಮತ್ತು ಕೆಲವು ಅಷ್ಟ ದರಿದ್ರ ಅಂತ ಹೇಳ್ತೀವಿ ನಾವು. ಮನುಷ್ಯನಿಗೆ ಇವತ್ತು ದರಿದ್ರ, ಏನ್ ಸಂಪಾದನೆ ಮಾಡಿದ್ರೆ ಅವನಿಗೆ ಏನೂ ಉಳಿಯಲ್ಲ, ಸಮಾಧಾನ ಇರಲ್ಲ, ಸಂತೋಷ ಇರಲ್ಲ, ಒಂದು ತೃಪ್ತಿ ಇರೋದಿಲ್ಲ, ಜೀವನನೇ ಬ್ಯಾಡ್ ಬಿಡಪ್ಪ ಅನ್ನತಕ್ಕಂಥ ಮಾರ್ಗದರ್ಶನ ಇರ್ತದೆ. ಅದು ಇಂಪಾರ್ಟೆಂಟ್ ಅವನು ತಿಳ್ಕೊಬೇಕಾದ್ರೆ ಅವನ ಗ್ರಹಗತಿಗಳೇ ಆಗಿದೆ, ಅವನ ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳೇ ಆಗಿದೆ, ಅವನಿಗೆ ಯಾವ ಥರ ಟೈಮ್ ಆಗಿದೆ, ಅದು ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು. ತಿಳ್ಕೊಂಡಿದ್ದ ನಿಜ ಇದ್ರೆ ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫ್ನಲ್ಲಿ ಲಕ್ಷ್ಮಿ ಉಳಿಯತ್ತ, ಆರೋಗ್ಯ ಚೆನ್ನಾಗಿರ್ತ. ಧನ ಪ್ರಾಪ್ತಿಗೆ ಸಂಬಂಧಪಟ್ಟಿದ್ದು ಧನಯಂತ್ರ, ಧನ ಪೆಂಡೆಂಟು, ಧನ ಚಕ್ರ, ಮತ್ತು ನೋಡ್ಬೇಕಂದ್ರೆ ಈ ತರದ ಲಕ್ಷ್ಮೀ ಚ ವಾಸ್ತು ಸಂಬಂಧಪಟ್ಟಿದಂಥ ಯಂತ್ರಗಳು, ವಾಸ್ತು ಸಂಬಂಧಪಟ್ಟಿದಂಥ ಕವಚಗಳು ಅಂತ ಇರುತ್ತೆ. ನಿಮ್ಮ ಮನೇಲಿರ್ತಕ್ಕಂಥ ಮನೇಲಿ ಇಟ್ಟಿದ್ದು ನಿಜ ಇತ್ತಂದ್ರೆ ನಿಮಗೆ ಹಣ, ಲಕ್ಷ್ಮಿ, ಆರೋಗ್ಯದಲ್ಲಿ ಮತ್ತು ವ್ಯವಹಾರದಲ್ಲಿ ನಿಮಗೆ ಖಂಡಿತವಾಗಿ ಅಭಿವೃದ್ಧಿ ಅಭಿವೃದ್ಧಿಯಾಗಂತ ಮಾರ್ಗದರ್ಶನ ಇರುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ಕಮಿಟ್ಮೆಂಟಲ್ಲಿ ಹಾಕಿ. ಪ್ರತಿಯೊಂದು ಜೀವನದಲ್ಲಿ ನಿಮಗೆ ಒಳ್ಳೇದಾಗಬೇಕಾದ್ರೆ ನಿಮ್ಮ ಸಮಸ್ಯೆಗಳು ಏನಾದ್ರೂ ತುಂಬ ಹಣದಲ್ಲಿ ತುಂಬ ಏಟಿದೆ, ಸಾಲ ಬಾಧೆ ಇದೆ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ಸಾಲ ಕೊಡಕ್ಕಾಗ್ತಾ ಇಲ್ಲ ಅಂದವರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ನೂರಕ್ಕೆ ನೂರು ಪರ್ಸೆಂಟು ಇಲ್ಲಿ ಕೆಳಗಡೆ ನಂಬರಿಗೆ ಕಾಲ್ ಮಾಡಿ ಹೆಚ್ಚಿನ ಹೆಚ್ಚಿನ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ.